ಓಂ ಶ್ರೀ ಗುರುಭ್ಯೋ ನಮಃ. ಪಾಪನಾಶಿನಿ ಗಂಗಾನದಿಯಲ್ಲಿ ಸ್ನಾನ ಮಾಡಿದರೆ ಪಾಪ ನಾಶವಾಗುತ್ತದೆಯೇ? ಒಮ್ಮೆ ಶಿವ ಪಾರ್ವತಿಯರು ಹರಿದ್ವಾರದ ಆಕಾಶದಲ್ಲಿ ಸಂಚರಿಸುತ್ತಿದ್ದರು. ಕೆಳಗೆ ಪರಮ ಪಾವನ ಗಂಗಾ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಲು ಜನಸಾಗರವೇ ಹರಿದು ಬರುತ್ತಿತ್ತು. ಹಾಗೆ ಬಂದವರು ಪಾವನೆ ಗಂಗೆಯಲ್ಲಿ ಮುಳುಗಿ ಹರೇ ಕೃಷ್ಣ ಹರೇ ರಾಮ ಎಂದು ಪಠಿಸುತ್ತಾ ಸ್ನಾನ ಮಾಡಿ ಮಡಿ ಬಟ್ಟೆ ಧರಿಸಿ ಹರ ಹರ ಮಹಾದೇವ ಹರ ಹರ ಗಂಗೆ ಎಂದು ಪ್ರಾರ್ಥಿಸಿ ಭಗವಂತನ ದರ್ಶನ ಮಾಡಲು ಹೋಗುತ್ತಿದ್ದರು. ಗಂಗಾ ನದಿ ಸ್ನಾನಕ್ಕೆಂದು ನಿತ್ಯವೂ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬರುತ್ತಿದ್ದರು. ಗಂಗೆಯಲ್ಲಿ ಮುಳುಗು ಹಾಕಿ ಸ್ನಾನ ಮಾಡುತ್ತಿದ್ದರು. ಆಕಾಶ ಮಾರ್ಗದಲ್ಲಿ ವಿಹರಿಸುತ್ತಿದ್ದ ಪಾರ್ವತಿ ಇದನ್ನು ನೋಡಿದ ಅವಳಿಗೆ ಪಾಪನಾಶಿನಿ ಗಂಗೆಯಲ್ಲಿ ಸ್ನಾನ ಮಾಡಿದರು ಅವರು ಸಂತೋಷವಾಗಿಲ್ಲ, ಏಕೆ ಹೀಗೆ ಎಂದು ಅವಳಿಗೆ ಆಶ್ಚರ್ಯವಾಯಿತು. ಅವಳು ಶಿವನಲ್ಲಿ ಕೇಳಿದಳು, ಸ್ವಾಮಿ, ಜನರು ಪವಿತ್ರ ಗಂಗೆಯಲ್ಲಿ ಎಷ್ಟು ಸಲ ಸ್ನಾನ ಮಾಡಿದರೂ ಈ ಜನರ ದುಃಖ ಮತ್ತು ಪಾಪ ಏಕೆ ನಾಶವಾಗುತ್ತಿಲ್ಲ? ಇವರ ಪಾಪಗಳನ್ನು ನಾಶಪಡಿಸುವ ಶಕ್ತಿ ಗಂಗೆಯಲ್ಲಿ ಇಲ್ಲವೇ ಎಂದು ಕೇಳಿದಳು. ಶಿವನು ಪಾರ್ವತಿಯ ಪ್ರಶ್ನೆಗೆ, ದೇವಿ, ಗಂಗೆಗೆ ಜನಗಳ ಪಾಪ ತೊಳೆಯುವ ಸಾಮರ್ಥ್ಯವಿದೆ. ಆದರೆ ಈ ಜನರು ಪವಿತ್ರ ಗಂಗೆಯಲ್ಲಿ ಸ್ನಾನ ಮಾಡದೆ ಬರೀ ನೀರಿನಲ್ಲಿ ಮುಳುಗೇಳುತ್ತಿದ್ದಾರೆ. ಹೀಗಿರುವಾಗ ಪಾಪ ಹೇಗೆ ನಾಶವಾಗುತ್ತದೆ ಎಂದು ಹೇಳಿದನು. ಇನ್ನೂ ಆಶ್ಚರ್ಯಕ್ಕೆ ಒಳಗಾದ ಅವಳು, ಸ್ವಾಮಿ, ಅವರೆಲ್ಲ ಗಂಗೆಯಲ್ಲಿ ಸ್ನಾನ ಮಾಡುತ್ತಿದ್ದಾರೆ ಎನ್ನುವುದಕ್ಕೆ ಅವರ ಶರೀರದ ಮೇಲೆ ಇನ್ನೂ ನೀರು ನೀರು ಇಳಿಯುತ್ತಿದೆ ಎಂದಳು. ದೇವಿ, ಅವರು ಗಂಗೆಯಲ್ಲಿ ಸ್ನಾನ ಮಾಡುತ್ತಿಲ್ಲ. ಇನ್ನೂ ಆಶ್ಚರ್ಯದಿಂದ ಅದು ಏಕೆ ಹೇಳುವಿರಿ ಎಂದಾಗ ಶಿವನು, ದೇವಿ, ನಿನಗೆ ನಾಳೆ ತಿಳಿಸುವೆ ಎಂದನು. ಮರುದಿನ ಪರಮೇಶ್ವರನು ತನ್ನ ಲೀಲೆಯಿಂದ ವೃದ್ಧ ಬ್ರಾಹ್ಮಣನಾದನು. ಮೈಕೈ ನಡುಗುತ್ತಿದೆ. ಹಣ್ಣು ಹಣ್ಣು ಮುದುಕ ಬಂದವನೇ ಗಂಗೆಯಲ್ಲಿ ಸ್ನಾನಕ್ಕೆ ಇಳಿದು ವಾಲಾಡುತ್ತಾ ಎದುರಿಸು ಬಿಡುತ್ತಾ ಎದ್ದು ಬಿದ್ದು ಒದ್ದಾಡುತ್ತಿದ್ದವನು ಒಮ್ಮೆ ನದಿಯ ಒಂದು ಗುಂಡಿ ಜಾಗದಲ್ಲಿ ಬಿದ್ದನು. ಆ ಗುಂಡಿಯಿಂದ ಕಾಲು ಎತ್ತಲು ಅವನಿಂದ ಆಗಲಿಲ್ಲ. ಪಾರ್ವತಿಯನ್ನು ಕೂಗಿ ಯಾರನ್ನಾದರೂ ಸಹಾಯಕ್ಕೆ ಕರಿ ಎಂದು ಅವಳ ಕಿವಿಯಲ್ಲಿ ಎಲ್ಲವನ್ನು ಹೇಳಿದ. ಪಾರ್ವತಿ ತಕ್ಷಣ ಎದುರಿಗಿದ್ದ ಜನಗಳ ಗುಂಪಿಗೆ ಕೇಳುವಂತೆ, ದಯವಿಟ್ಟು ಯಾರಾದರೂ ನನಗೆ ಸಹಾಯ ಮಾಡಿ, ನನ್ನ ವಯಸ್ಸಾದ ಪತಿ ಗಂಗೆಯ ಹೊಂಡದಲ್ಲಿ ಬಿದ್ದಿದ್ದಾರೆ, ಅವರಿಗೆ ಏಳಲು ಶಕ್ತಿಯಿಲ್ಲ, ಮೇಲೆ ಬರಲು ಸಹಾಯ ಮಾಡಿ, ನನಗೂ ವಯಸ್ಸಾಗಿದೆ, ಶಕ್ತಿಯಿಲ್ಲ, ಬನ್ನಿಯಪ್ಪ ಎಂದು ಕೂಗಿ ಕರೆದಳು. ಅವಳ ಕೂಗು ಕೇಳಿ ಒಂದಿಷ್ಟು ಜನ ಧಾವಿಸಿ ಬಂದು ಮುದುಕನನ್ನು ಎತ್ತಿ ತರಲು ಹೊರಟರು. ಆಗ ಪಾರ್ವತಿ ಅವರನ್ನು ತಡೆದು, ನೋಡಿ, ನನ್ನ ಪತಿ ಯಾವುದೇ ಪಾಪಕಾರ್ಯ ಮಾಡದ ಮಹಾಪುಣ್ಯವಂತನಾಗಿದ್ದಾನೆ. ಅವರನ್ನು ಮುಟ್ಟುವವರು ಪಾಪರಹಿತರಾಗಿರಬೇಕು, ಇಲ್ಲದಿದ್ದರೆ ಅವರನ್ನು ಮುಟ್ಟುತ್ತಲೇ ಭಸ್ಮವಾಗುವರು ಎಂದಾಗ ಬಂದ ಜನ ಹೆದರಿ ಹಿಂದೆ ಸರಿದರು. ಏಕೆಂದರೆ ಅವರ್ಯಾರಿಗೂ ಸಾಯಲು ಇಷ್ಟವಿರಲಿಲ್ಲ. ಶಿವ ಪಾರ್ವತಿಗೆ ಹೇಳಿದ, ನೋಡಿದೆಯಾ ದೇವಿ, ಯಾರೊಬ್ಬರೂ ಮೇಲೆ ಎತ್ತಲು ಬರಲಿಲ್ಲ. ಅವರಲ್ಲಿ ಒಬ್ಬನಿಗಾದರೂ ಗಂಗೆ ಪಾಪನಾಶಿನಿ ಎಂಬ ನಂಬಿಕೆ ಇರಲಿಲ್ಲ. ನಂಬಿಕೆ ಇದ್ದವರು ನನ್ನನ್ನು ಮೇಲೆತ್ತಲು ಬಂದರೆ ಎನ್ನುತ್ತಿದ್ದಂತೆ ಒಬ್ಬ ಯುವಕ ಮುದುಕನನ್ನು ಮೇಲೆತ್ತಲು ಬಂದಾಗ ಪಾರ್ವತಿ ಅವನನ್ನು ತಡೆದು ಆತನಿಗೆ ನಿಬಂಧನೆ ಹೇಳಿದಳು. ಆದರೆ ಯುವಕ ದೃಢ ನಿಶ್ಚಯದಿಂದ ಪಾರ್ವತಿಗೆ ಹೇಳಿದ, ಅಮ್ಮ, ನಾನು ಪಾಪ ಕಾರ್ಯ ಮಾಡಿರುವೆ ಎಂಬ ಸಂದೇಹ ನಿಮಗೆ ಬಂದಿದೆ. ನಾನು ಅರಿವಿದ್ದು ಅರಿವಿಲ್ಲದೆಯೋ ಪಾಪ ಕಾರ್ಯ ಮಾಡಿದ್ದೇನೆ. ಆದರೂ ಹೇಳುತ್ತೇನೆ, ನೀವೇ ನೋಡಿದಂತೆ ನಾನು ಇದೇ ಈಗ ತಾನೇ ಶುದ್ಧ ಮನಸ್ಸಿನಿಂದ ಗಂಗೆಯಲ್ಲಿ ಸ್ನಾನ ಮಾಡಿ ಮಡಿಬಟ್ಟೆ ಉಟ್ಟು ಬಂದಿದ್ದೇನೆ. ಇಂಥ ಪವಿತ್ರ ಪಾಪನಾಶಿನಿ ಗಂಗೆಯಲ್ಲಿ ಮುಳುಗಿ ಸ್ನಾನ ಮಾಡಿದ ಮೇಲೆ ಇನ್ನು ನನ್ನ ಪಾಪಕರ್ಮಗಳು ಉಳಿಯಲು ಹೇಗೆ ಸಾಧ್ಯ? ನೀವು ಹೆದರಬೇಡಿ. ನಾನು ನೀರಿನ ಕೊಂಡದಲ್ಲಿ ಸಿಕ್ಕಿಕೊಂಡಿರುವ ನಿಮ್ಮ ಪತಿಯನ್ನು ಮೇಲಕ್ಕೆತ್ತಿ ತರುತ್ತೇನೆ ಎಂದು ಪಾರ್ವತಿಗೆ ಹೇಳಿ ನದಿಗೆ ಇಳಿದು ಆಕೆಯ ಪತಿಯನ್ನು ಹೊಂಡದಿಂದ ಮೇಲೆತ್ತಿ ದಡಕ್ಕೆ ತಂದನು. ಪಾಪ ಮಾಡದಿರುವವರು ಯಾರೂ ಇಲ್ಲ. ಮನುಷ್ಯನಾದ ಮೇಲೆ ಸರಿ ತಪ್ಪುಗಳ ನಡುವೆ ಜೀವನ ಮಾಡಬೇಕು. ಇದಕ್ಕಾಗಿಯೇ ಗಂಗಾ ಸ್ನಾನಂ ತುಂಗಾ ಪಾನಂ ಎಂಬ ನಾಣ್ಣುಡಿ ಬಂದಿರುವುದು. ಶುದ್ಧವಾದ ಮನಸ್ಸಿನಿಂದ ಗಂಗೆಯಲ್ಲಿ ಮುಳುಗಿ ಸ್ನಾನ ಮಾಡಿದರೆ ಪಾಪ ನಾಶವಾಗುತ್ತದೆ ಎಂಬ ನಂಬಿಕೆ ಸ್ನಾನ ಮಾಡುವವರಲ್ಲಿ ಇರಬೇಕು. ನಂಬಿಕೆ ಎಂಬ ಶಕ್ತಿಯಿಂದ ಪಾಪ ಪರಿಹಾರ ಆಗುತ್ತದೆ. ಅಥವಾ ಬೇರೆ ಯಾವುದೇ ಪುಣ್ಯ ಕಾರ್ಯಗಳನ್ನು ಮಾಡಿದರೂ ಮಾಡಿದ ಪಾಪಗಳು ಕಳೆಯುತ್ತವೆ. ಮತ್ತೆ ಮತ್ತೆ ಪಾಪ ಕಾರ್ಯ ಮಾಡದಂತೆ ಎಚ್ಚರಿಕೆಯಿಂದ ಇರಬೇಕು. ಮಾಡುವ ಕರ್ತವ್ಯದಲ್ಲಿ ವಿಶ್ವಾಸವಿದ್ದರೆ ಸ್ನಾನ, ದಾನ, ಭಗವಂತನ ನಾಮಸ್ಮರಣೆ, ಪೂಜೆ, ಭಜನೆ ಏನೇ ಮಾಡಿದರೂ ಪಾಪ ಕಳೆದು ಕಿಂಚಿತ್ ಪುಣ್ಯದ ಫಲ ಅವಶ್ಯವಾಗಿ ಸಿಗುತ್ತದೆ ಎಂದು ಶಿವ ಪಾರ್ವತಿಗೆ ತಿಳಿಸಿದನು. ಆ ಪೂಜೆ ಮಾಡಿದೆವು, ಈ ವ್ರತ ಮಾಡಿದೆವು, ದಾನ ಮಾಡಿದೆವು, ಪುಣ್ಯಕ್ಷೇತ್ರದಲ್ಲಿ ಮಿಂದು ಬಂದೆವು, ಆದರೂ ಸಮಸ್ಯೆ ಪರಿಹಾರವಾಗಲಿಲ್ಲ ಎಂದರೆ ಒಂದು ತಾಳ್ಮೆಯಿಂದ ಕಾಯಬೇಕು. ಇಲ್ಲ, ನಾವು ಮಾಡುವ ಕಾರ್ಯದಿಂದ ಒಳ್ಳೆಯದು ಆಗೇ ಆಗುತ್ತದೆ ಎಂಬ ನಂಬಿಕೆ ಇರಬೇಕು. ನಮ್ಮ ಅವಸರಕ್ಕೆ ಯಾವುದೂ ಆಗುವುದಿಲ್ಲ. ಕೆಲವು ಕರ್ಮಗಳು ಕಳೆಯಬೇಕು, ಪುಣ್ಯ ಪ್ರಾಪ್ತಿಯಾಗಬೇಕು.
ಅಪವಿತ್ರನಾಗಿರಲಿ, ಪವಿತ್ರನಾಗಿರಲಿ, ಯಾವುದೇ ಅವಸ್ಥೆಯನ್ನು ಹೊಂದಿದವನಾಗಿರಲಿ, ಯಾರು ಪರಮಾತ್ಮನನ್ನು ಮೆರೆಸುತ್ತಾರೆಯೋ ಅವರು ಒಳಗೂ ಹೊರಗೂ ಶುಚಿಯುಳ್ಳವರಾಗುತ್ತಾರೆ. ಸರ್ವೇ ಜನ ಸುಖಿನೋ ಭವಂತು.